ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನಾನು ನೋಡ್ರಿ, ಬೆಳಗ್ಗೆ ಎದ್ದಿದ ತಕ್ಷಣ ಗ್ಯಾಸ್ ಕಟ್ಟಿ, ಆಮೇಲೆ ಫರ್ಶಿ ಎಲ್ಲ ಒರೆಸ್ಕೊಂಡು, ಆಮೇಲೆ ಸ್ನಾನ ಎಲ್ಲ ಮಾಡಿಬಿಟ್ಟು, ಇಲ್ಲಿ ನೋಡ್ರಿ, ಇಲ್ಲಿ ಹಾಲು ಅದಾವ, ಇಲ್ಲಿ ಬ್ಯಾಳಿ ಅದ ನೋಡ್ರಿ, ಬ್ಯಾಳಿ ಅನ್ನ ಜೊತೆ ಮಾಡೋಕ್ಕೆ. ತಂಗಿ, ಇಲ್ಲಿ ಹಿಟ್ಟು ನಾದಿಟ್ಟಿನಿ, ಹುಳ್ಳಿ ಮಾಡಿ ಇಟ್ಟೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಬಟಾಟಿ ಪಲ್ಯ ಮಾಡೀನಿ, ಬಟಾಟಿ ಪಲ್ಯ ಮಾಡ್ಕೊಂಡೀನಿ. ಈಗ ನೋಡ್ರಿ, ಚಪಾತಿ ಮಾಡ್ಬೇಕು ನೋಡ್ರಿ. ಅವ್ರಿಗೆ ಸ್ನಾನ ಅವ್ರದ್ದು ಆಯಿತು, ಇವಾಗ ರೆಡಿ ಮಾಡಿ ಕಳಿಸ್ಬೇಕು. ಟೈಮ್ ಈಗ ಎಟ್ಟಪ್ಪ ಆಗ್ಯದ ಅಂದರೆ 8:30 ಆಗ್ಯದ. ಬೇಗ ಬೇಗ ಕಳಿಸ್ಬೇಕು. 9 ಗಂಟೆ ಸ್ಕೂಲ್ ಇರೋದು, 9 ಗಂಟೆ 5 ನಿಮಿಷ ಇರ್ಲಿಕ್ಕಾಗಿ ಹೋಗ್ತಾರೆ. ನಮ್ಮ ಯಜಮಾನ್ರು ಬಿಟ್ಟು ಬರ್ತಾರೆ. ಯಾಯ್ ಚಿನ್ನಿ ಆನ್ ಮಾಡತ್ತಿ. ನಮ್ಮ ಚಿನ್ನಿದಿನ್ನೂ ಸ್ನಾನ ಆಗಿಲ್ಲ, ಇವಾಗ ಮಾಡಿಸ್ತೀನಿ ಸ್ನಾನ. ಚಪಾತಿ ಆದಮೇಲೆ ಅವ್ರು ಊಟ ಮಾಡ್ತಾರೆ. ಊಟ ಮಾಡಾದ್ಮೇಲೆ ಟಿಫನ್ ಬಾಕ್ಸ್ ಕಟ್ ಕಳಿಸಿ, ಆಮೇಲಿಂದ ಇವಳಿಗೆ ನಿವಾನ್ ಸ್ನಾನ ಮಾಡಿಸ್ತೀನಿ. ಇವತ್ತು ನೀರು ಬರ್ತಾವೆ ನೋಡ್ರಿ. ಇವತ್ತು ಭಾಳ ಅಂದ್ರೆ ಭಾಳ ಕೆಲಸ ಅದ. ಭಾಂಡೆ ಬೆಳಗ್ಗೆನೆ ತಿಕ್ಕಿನಿ, ಸ್ನಾನ ಮಾಡೋಕ್ಕಿಂತ ಮುಂಚೆನೇ ತಿಕ್ಕಿನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬರ್ರಿ, ಈಗ ಚಪಾತಿ ಮಾಡ್ತೀನಿ ನೋಡ್ರಿ. ಇಲ್ಲಿ ಚಪಾತಿ ಮಾಡಿ ನೋಡ್ರಿ, ಎಷ್ಟು ಮೆತ್ತಗಾಗ್ಯಾವ ನೋಡ್ರಿ. ಆಗ ಮೆತ್ತಗಂದ್ರೆ ಮೆತ್ತಗಾಗ್ಯಾವ ನೋಡ್ರಿ. ಆಗ ನೋಡ್ರಿ, ಚಪಾತಿ ಮಾಡೀನಿ. ನಮ್ಮ ಯಜಮಾನ್ರು ಊಟ ಮಾಡಿ ಹೋದರು. ನಮ್ಮ ಶೌರ್ಯ ಪ್ರತೀಕ್ನು ಊಟ ಮಾಡಿ ಡಬ್ಬಿ ಕಟ್ಕೊಂಡು ಟಿಫನ್ ಎಲ್ಲ ಹಾಕ್ಕೊಂಡು ಸ್ಕೂಲ್ ಹೋಗ್ಯಾರ ನೋಡ್ರಿ. ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ ನೋಡ್ರಿ, ಅನ್ನ ಆಲತ್ತದ. ಮತ್ತು ನೋಡ್ರಿ, ನೀರು ಬರ್ತಾವೆ ಇವತ್ತೆಲ್ಲ ನೋಡ್ರಿ. ಈಗ ಇಷ್ಟು ಭಾಂಡೆ ತಿಕ್ಬೇಕು ನೋಡ್ರಿ. ನಮ್ಮ ಚಿನ್ನಿ ಮಲ್ಕೊಂಡು ಎದ್ದಾಳೆ ಈಗ. ಇಷ್ಟೆಲ್ಲ ಭಾಂಡೆ ತಿಕ್ಬೇಕು ನೋಡ್ರಿ. ಈಗ ಎಲ್ಲ ಖಾಲಿ ಮಾಡಿಬಿಟ್ಟು ಹೊರಗೆ ಇಟ್ಟು ನೋಡ್ರಿ. ಈಗ ತಿಕ್ಕಬೇಕು ಎಲ್ಲ ಕೊಡಗಳೆಲ್ಲ. ಕೊಡಗಳೆಲ್ಲ ತಿಕ್ಕಾದ್ಮೇಲೆ ಮತ್ತು ನೀರು ತುಂಬಬೇಕು ನೋಡ್ರಿ. ನೀರು ಬಂದವ ಈಗ. ನಿಮ್ಮ ಯಜಮಾನ್ರು ಫೋನ್ ಹಚ್ಚಿ ಕರಿಬೇಕು ಈಗ. ಅವ್ರು ಹೋಗಿ 1.5 ಅವರ್, 1 ಅವರಲ್ಲೇ ಬರ್ತಾವೆ ನೋಡ್ರಿ ನೀರು. ಕರಿತೀನಿ ರೀ ಈಗ. ಎಲ್ಲ ತಿಕ್ಕಿಟ್ ಇಡ್ತೀನಿ, ಅಷ್ಟ್ರಲ್ಲಿ ಅವ್ರು ಬರ್ತಾರೆ, ಬಂದಮೇಲೆ ತುಂಬ್ತಾರೆ.
ಶಾಂಬೋ ಶಾಂಬೋ ಶಾಂಬೋ. ಅಯ್ಯೋ ಅಯ್ಯೋ ಅಯ್ಯೋ, ಎಣ್ಣೆ ಹಚ್ಕೊತದಲ್ಲ ಇದು. ಎಣ್ಣೆ ಎಣ್ಣೆ ಹಚ್ಕೋತೀರಿ? ಎಲ್ಲಿ ಎಣ್ಣೆ ಹಚ್ಕೋತೀರಿ? ಇಲ್ಲ ನೋಡಿ ಗೋಬಿ, ಇಲ್ಲಿ ಗೋಬಿ. ಎಲ್ಲಿ ಹೋಗ್ತೀರಿ ಮಮ್ಮ ನೀವು? ಹಚ್ಚಲಿ ಹಚ್ಚಲಿ, ಎಲ್ಲ ಹಚ್ಚಲಿ, ಇಲ್ಲ ಹಚ್ಚಲಿ, ಹಚ್ತೀನಿ. ಟಟಕ್ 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 ಟಟಕ್. ಬೇತ್ರು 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 ಗೋಬಿ ಟುಬಿ. ಉಮ್ಮ ಕೊಡು ನಂಗೆ, ಉಮ್ಮ ಕೊಡು. ಹಾಯ್ ಮಾಡು ಇಲ್ಲಿ, ಹಾಯ್ ಮಾಡು, ಹಾಯ್ ಮಾಡು. ಚಿನ್ನಿ ಬಂಗಾರಿ ಹಾಯ್ ಮಾಡು. ಕಲೆ ಈ ನೀರೆಲ್ಲ ತುಂಬಿಟ್ಟಿನಿ ನೋಡ್ರಿ. ಈಗ ತುಂಬಿನಿ, ಡ್ರಮ್ ತುಂಬ್ತಾ ಇದಾರೆ ನೋಡ್ರಿ. ಇಷ್ಟೆಲ್ಲ ನಾ ತುಂಬ್ದ. ಏನಾಗ್ಯದ ಚಿನ್ನಿ ಬಂಗಾರ? ಈಗ ಊಟ ಮಾಡಿಸಿದ್ರು ಮಾಡ್ತಿಲ್ಲ ನೀ, ಯಾಕಮ್ಮಮ್ಮ ನೀ? ಹಾ, ಬಾ ಬಾ ಬಾ. ಏ ಬಿದ್ದೆ. ಬಾ ಬಾ ಬಾ. ಇಲ್ಲ ಇಲ್ಲ, ಇಲ್ಲಿ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ. ಹಾಯ್ ಮಾಡು, ಹಾಯ್ ಮಾಡು. ಬಾಯ್ ಏನೋ, ಬಾಯ್ ಹೇಳು, ಬಾಯ್ ಹೇಳು. ಇಲ್ಲ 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 ಇಲ್ಲ. ಯಾರು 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 ಮಮ್ಮ? ಯಾರು ನಿಂಗ ಯಾರು? ಇಲ್ಲಮ್ಮ ಇಲ್ಲಮ್ಮ. ನೋಡ್ರಿ, ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Take care, bye bye. ಮಾಡು, ಬಾಯ್ ಮಾಡು, ಬಾಯ್.